ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದು ಇವಾಗ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೇಳ್ತಿದ್ದೀರಾ. ಆಕ್ಚುಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೆದಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಬಿಗ್ ಬಾಸ್ ಕಳೆದ 2 ಸೀಸನ್ ಬಂದ್ಬಿಟ್ಟು TRP ನಲ್ಲಿ ಓಕೆ, ಅದು ಬಿಟ್ಟು ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗಿತ್ತು ಅಂತಾನೆ ಹೇಳ್ಬೋದು. ಲಾಯರ್ ಜಗದೀಶ್ ಅವರು ಕಿತ್ತಾಡ್ಕೊಂಡು ಆಚೆ ಕಡೆ ಬರೋದಾಗಿರ್ಬೋದು, ಮತ್ತೆ ವರ್ತೂರ್ ಸಂತೋಷ್ ಅವ್ರದ್ದು ಪೊಲೀಸ್ ಕೇಸ್ ಆಗಿರ್ಬೋದು. ಸೊ ಇವೆಲ್ಲನೂ ಕೂಡ ನಡೀತಿರೋದ್ರಿಂದ ಒಂದು ಒಳ್ಳೆ ಶುಭ ಸಂದರ್ಭದಲ್ಲಿ ಆ ಪೂಜೆ ಮಾಡಿಬಿಟ್ಟು ಎಲ್ಲರನ್ನೂ ಕೂಡ ಸ್ಪರ್ಧಿಗಳನ್ನ ಒಳಗಡೆ ಕಳಿಸುವಂತ ಒಂದು ಪ್ಲಾನು ಬಿಗ್ ಬಾಸ್ ಅವ್ರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೇನು ಜಾಸ್ತಿ ದಿನ ಇಲ್ಲ, ಇನ್ನು ಲೆಕ್ಕ ಹಾಕೊಂಡ್ರೆ 9ರಿಂದ 10 ದಿವಸ ಇದೆ ಅಷ್ಟೇ ಬಿಗ್ ಬಾಸ್ ಸ್ಟಾರ್ಟ್ ಆಗಕ್ಕೆ. ನೆಕ್ಸ್ಟ್ ವೀಕ್ ಬಂದ್ಬಿಟ್ಟು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು, 28ನೇ ತಾರೀಕು. ನೀವೆಲ್ಲರೂ ಕೂಡ ರೆಡಿ ಇದ್ದೀರಾ ಅಂತ ಅನ್ಕೊಂತೀನಿ. ಆಕ್ಚುಲ್ ಆಗಿ ಕಳೆದ ಸೀಸನ್ಗಿಂತ ಈ ಒಂದು ಸೀಸನ್ ಬಂದ್ಬಿಟ್ಟು ಒಳ್ಳೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಪ್ರೀವಿಯಸ್ 2 ಸೀಸನ್ ಕೂಡ ಏನ್ ಅಂತ ಸ್ಪರ್ಧಿಗಳೇನು ಇರಲಿಲ್ಲ ನಾನು ನೋಡಿರೋ ಪ್ರಕಾರ. ಸೊ ಹಂಗಾಗಿ ಈ ಸತಿಯನ್ನ ಒಳ್ಳೆ ಕಾಂಪಿಟೇಷನ್ ಕೊಡುವಂತ ಒಂದು ಸ್ಪರ್ಧೆ, ಬರೀ TRP ಒಂದೇ ಅಲ್ಲ, TRPಗಿಂತ ಅದಕ್ಕಿಂತ ಮೇಲೆ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಮೋಷನ್ಸ್ ಆಗಿರ್ಬೋದು. ಸೊ ಇವನ್ನೆಲ್ಲ ಒಂದು ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಅಂದ್ರೆ. ಬರೀ TRPಗೋಸ್ಕರ ಜಗಳ ಆಡೋದು, ಸೊ ಇವೆಲ್ಲ ಮಾಡ್ದಿರ ಒಂದು ರಿಯಾಲಿಟಿ ಶೋ ಅಂತ ಅಂದಾಗ ರಿಯಾಲಿಟಿ ಇರಬೇಕಲ್ಲಿ. ಸೊ ಸುಮ್ಮನೆ ಜಗಳ ಆಡೋದನ್ನೇ ಒಂದು ಪ್ರೊಮೋ ತರ ಮಾಡೋದು, ಸೊ ಅವನ್ನೆಲ್ಲ ಬಿಟ್ಬಿಟ್ಟು ಒಂದು ನಾರ್ಮಲ್ ಆಗಿ ಆಟ ಆಗಿರ್ಬೋದು. ಸೊ ಇವನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಕಳೆದ ಸೀಸನ್ ನಾವು ಕೂಡ ನೋಡಿದೀವಿ, ಏನು ಅಂತ ಇಂಟ್ರೆಸ್ಟಿಂಗ್ ಆಗಿ ಏನು ಪ್ರತಿ ಎಪಿಸೋಡು ಕೂಡ ಇರಲಿಲ್ಲ. ಬೇಗ ಬೇಗ ಮುಗಿಸಿದ್ರೆ ಸಾಕಪ್ಪ, ಯಾರು ವಿನ್ನರ್ ಅನೌನ್ಸ್ ಮಾಡಿದ್ರೆ ಸಾಕಪ್ಪ ಅಂತ ಅನಿಸ್ತಿತ್ತು. ಸೊ ಹಾಗಾಗಿ ಈ ಒಂದು ಸೀಸನ್ ಬಂದ್ಬಿಟ್ಟು ಸ್ಪರ್ಧಿಗಳನ್ನ, ಒಳ್ಳೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸಿದ್ರೆ ಅವ್ರು ಒಂದು ಒಳ್ಳೆ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ಕಳೆದ ಸೀಸನ್ಗಿಂತ ಈ ಒಂದು ಸೀಸನ್ TRPನಲ್ಲೂ ಕೂಡ ಒಳ್ಳೇದಾಗ್ಲಿ, ಮತ್ತೆ ಸ್ಪರ್ಧಿಗಳು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ಲಿ, ಆಟ ಚೆನ್ನಾಗಿ ಆಡ್ಲಿ, ಒಳ್ಳೆ ಸೂಕ್ತವಾಗಿರುವಂತ ಒಂದು ಸ್ಪರ್ಧಿನ ಗೆಲ್ಲಿ. ಏನಕ್ಕಪ್ಪ ಅಂದ್ರೆ ಅದು ಮೇನ್ ಇಂಪಾರ್ಟೆಂಟು, ಓಕೆನಾ? ಎಮೋಷನ್ ಇಂದ ಗೆಲ್ಲೋದು ಬೇಡ, ಆಟ ಚೆನ್ನಾಗಾಗಿ ಆಡಿರ್ಬೇಕು ಅವರು, ಮತ್ತೆ ಇನ್ನೊಂದು ಜನ ಮೆಚ್ಚುಗೆ ಕೊಡ್ಬೇಕು ಅವ್ರಿಗೆ. ಸೊ ಅಂಥವ್ರನ್ನ ಗೆಲ್ಸಿದ್ರೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ನೋಡೋಣ ಅಂತ ಯಾರ್ಯಾರು ಸ್ಪರ್ಧಿಗಳು ಬರಬಹುದು ನಿಮ್ಮ ಒಂದು ಪ್ರಕಾರ ನಮಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Vande Mataram.